ನ್ಯಾಷನಲ್ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ನಾನು ಶಿವಾನಂದ್ ಹೂಗಾರ್. ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಹಾರಣಗೇರಾ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ಮೂರನೆಯ ಜಯಂತ್ಯೋತ್ಸವ ಅದ್ಧೂರಿಯಿಂದ ಜರುಗಿತು. ಕಾರ್ಯಕ್ರಮ ಪ್ರಯುಕ್ತ ವಿಶೇಷ ಉಪನ್ಯಾಸ ಆಯೋಜಿಸಲಾಗಿತ್ತು.
ಜೈಭೀಮ್ಗಳನ್ನು ಸಲ್ಲಿಸುತ್ತಾ, ಇವತ್ತೇನು ನಮ್ಮ ಹಾರಣಗೆರೆ ಗ್ರಾಮದಲ್ಲಿ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನನ್ನೆಲ್ಲ ತಾಯಂದಿರು ಮತ್ತು ಅಕ್ಕಂದಿರು ಮತ್ತು ನನ್ನ ಸಹೋದರ ಮತ್ತು ಸಹೋದರಿಯರು ಮತ್ತು ನನ್ನೆಲ್ಲ ಪ್ರೀತಿಯ ಜೈ ಭೀಮ್ ಬಂಧುಗಳು ಇವತ್ತೇನು ನೆರವೇರಿಸಿದಿರಿ, ನಿಮಗೆಲ್ಲರಿಗೂ ನನ್ನ ವತಿಯಿಂದ ನಾನು ಬಹಳ ಮನದುಂಬಿ ನಿಮ್ಮೆಲ್ಲರನ್ನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳು, ಜಗದ್ಗುರು ಮರುಳಶಂಕರ ದೇವರ ಗುರುಪೀಠ ಚಿಗರಳ್ಳಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಾಂತಪ್ಪ ಸಾಲಿಮನಿ ಇವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ನನ್ನ ವೈಯಕ್ತಿಕವಾಗಿ ಕೋರುತ್ತೇನೆ. ಅದೇ ರೀತಿಯಾಗಿ ಮುಖ್ಯ ಭಾಷಣಕಾರರಾಗಿ ಇವತ್ತು ವಿಶೇಷವಾಗಿ ನಾವು ಒಂದು ಟೈಟಲ್ ಅನ್ನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಿಳೆಯರ ಪಾತ್ರ ಏನಂತಕ್ಕಂಥದ್ದನ್ನ ನಾನು ಕುಮಾರಿ ಅಶ್ವಿನಿ ಮದನ್ಕರ್ ಮೇಡಮ್ ಅವರ ಮುಖಾಂತರ ತಮ್ಮೆಲ್ಲರಿಗೆ ಒಂದು ತಿಳಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಅವರಿಗೂ ಕೂಡ ನನ್ನ ಮತ್ತು ನಿಮ್ಮ ವತಿಯಿಂದ ಒಂದು ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ಸಮಾಜದ ಮುಖಂಡರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ದಲಿತ ಮುಖಂಡರಾದಂತ ಮಲ್ಲಿಕಾರ್ಜುನ್ ಪೂಜಾರಿ ಸರ್ ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ಆತ್ಮೀಯರಾದಂತಹ ಶ್ರೀಶೈಲ್ ಹೊಸಮನಿ ಜಿಲ್ಲಾಧ್ಯಕ್ಷರು ಎಸ್ ಸಿ ಎಸ್ ಟಿ ನೌಕರ ಸಂಘ ಇವರಿಗೂ ಕೂಡ ನಾನು ಆತ್ಮೀಯರಾದಂತಹ ಒಂದು ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ಮಲ್ಲಪ್ಪ ಬೀರ್ನೂರ್ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಇವರು ಮತ್ತು ಮೋನಯ್ಯ ಹೊಸಮನಿ ದಲಿತ ಮುಖಂಡರು ಹಾಗೂ ಮಾನಪ್ಪ ಗಡ್ಡ, ನಾಗಣ್ಣ ಬಡಗೇರ್ ಹಾಗೂ ನಾಗನಗೌಡ ಪೊಲೀಸ್ ಪಾಟೀಲ್ ಶಿಕ್ಷಕರು, ಮಲ್ಲನಗೌಡ ಪೊಲೀಸ್ ಪಾಟೀಲ್ ಹಾರಣಗೇರ, ದೇಸಾಯಿಗೌಡ ದಳಪತಿ ಹಾಗೂ ಶರಣಬಸಪ್ಪ ಜಕಾಪುರ್ ಮತ್ತು ಬಸವರಾಜ್ ಗುಡಿಮನಿ ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರನ್ನದೇ ತಮ್ಮೆಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಒಂದು ಹಾರಣಗೆರೆ ಗ್ರಾಮದಲ್ಲಿ ಬಹುದಿನದ ಕನಸುಗಳಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೆರವಣಿಗೆ ಮಾಡುವುದರ ಮುಖಾಂತರ ಮತ್ತು ಅವರ ಒಂದು ಭವ್ಯ ಮೆರವಣಿಗೆಯನ್ನ ನಮ್ಮ ದಲಿತ ಸಮುದಾಯದ ಎಲ್ಲಾ ಯುವಕರು ಇವತ್ತು ಬಹಳ ಅಚ್ಚುಕಟ್ಟಾಗಿ ನಮ್ಮ ಈರಪ್ಪ ಅವರಾಗಿರ್ಬೋದು, ಅಯ್ಯಪ್ಪ ಆಗಿರ್ಬೋದು, ಮತ್ತೆ ಆ ಇನ್ನುಳಿದಂತ ಅವರೆಲ್ಲ ಸಂಗಡಿಗರು ಸೇರಿ ಬಹಳ ಎಲ್ಲಾ ಒಂದು ತಮ್ಮ ವೈಯಕ್ತಿಕ ಶ್ರಮದಿಂದ ಅನೇಕ ದಿನಗಳಿಂದ ತಾವು ಹಗಲು ರಾತ್ರಿ ಎನ್ನದೇ ಕೆಲಸವನ್ನು ಮಾಡಿದಿರಿ. ನಿಮಗೆ ಈ ವೇದಿಕೆ ಮುಖಾಂತರ ನಾನು ವೈಯಕ್ತಿಕವಾದಂತಹ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಒಂದು ಒಗ್ಗಟ್ಟನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ತೋರ್ಪಡಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾನ್ಯರಿಗೆ ಸಮಯದ ಅಭಾವ ಇರೋದ್ರಿಂದ ನಾನು ನನ್ನ ಎರಡು ಮಾತನ್ನು ವೈಯಕ್ತಿಕವಾಗಿ ಹೇಳುವುದರ ಮುಖಾಂತರ, ಯಾರಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೂ ತಾವೆಲ್ಲರೂ ನಾನು ನಿಮ್ಮ ಸೋದರನಂತೆ, ನಾನು ನಿಮ್ಮ ಮಗನಂತೆ ತಿಳ್ಕೊಂಡು ಈ ಒಂದು ಎಲ್ಲಾ ಒಂದು ಕಾರ್ಯಕ್ರಮದ ಆಗುಗಳಿಗೆ ತಾವು ನೀವು ಕೂಡ ನನ್ನಷ್ಟೇ ಪಾಲ್ದಾರಂತ ಹೇಳಿಕೊಂಡು ತಮ್ಮೆಲ್ಲರಿಗೆ ನಾನು ಕೈ ಮುಗಿದು ಕೇಳ್ತೇನೆ. ಜೈ ಭೀಮ್.